ಹಾ, ನನಗೆ ಅದು ಕೊಡತ್ಯ ನಾನೇ?
ಏ ಬೋಸಡಿಕೆ ಕಸ ಗಿಸ ಹೊಡಿವಾಗಿಲ್ಲ, ಬಂದು ನಿಂತ್ ಬಿಟ್ಟೆ ಕಾಮನ ನಂಗ. ಹಾ, ಉದಿನ ಕಿಟಿ ಗಿದಿನ ಕಿಟಿ ಹಚ್ಚಂಗಿಲ್ಲನ?
ನಾ ಉದ್ದಿನ ಕಡ್ಡಿ ಹಚ್ತೇನಂತೆ ಮುಂಜಾನೆ ವ್ಯಾಪಾರ ಇಲ್ಲಾರ್ದ ಎಗರಸ್ತೇನ್ಕೊಂಡ್ ಕುಂತ್ ಬಿಟ್ಟೆ.
ಗಿರಾಕ್ ತಿಂದ್ರಿ ಏನ ನಾ ತಿಂದ್ರಿ ಏನ್ ಹೋಗ. ಅವ್ರದ್ ಬಾಯ್ಲಿ ತಿಂತಾರ, ನಾನು ಬಾಯ್ಲಿ ತಿಂತಾನೆ.
ಕಸ್ಬರ್ಗೆ ಎಲ್ಲಿಟ್ಟಿ? ಎಲ್ಲಿಟ್ಟಿಲಿ?
ಅಲ್ಲೇ ಎಲ್ರ ಬಿದ್ದಿರ್ಬೇಕು ನೋಡ್ಲಿ.
ಹರ್ಷಿಕ
ಕಸ ಹುಡುಗದ್ನ ಹೇಳ್ಕೊಡ್ಬೇಕು ಇವಂಗ.
ಸರಿ ಇಟ್ಟಿಲ್ಲ ನೋಡೆ.
ಹಾ, ಹೊಡೆದ್ ಬಿಡ್ಬಾ.
ಎಲ್ಲ ಅಂಗಡಿ ಸ್ವಚ್ಛ ಆತೆ. ಈಗ ವ್ಯಾಪಾರ ಬರೋದಷ್ಟ ನೋಡಿ ಈಗ. ಹಾ, ನೀವೆಲ್ಲ ಬಾಣ ಎಲ್ಲ ಸ್ವಚ್ಛ ಮಾಡೇನ್ ನೋಡೆ.
ಹಾ, ಎಲ್ಲ ಸ್ವಚ್ಛ ಮಾಡಿಲ್ಲ.
ಹಾ,
ಇವನ್ ಯಾರು ಇಡ್ತಾರ?
ಅವ್ರ ಮತ್ ಬಂದಾರ ಕೊಡೋರ
ಏ ಇಡ್ಲೇ ಇಲ್ಲ ಅಣ್ಣ. ಏನ್ ಬೇಕ್ರಿ?
ಮೌಂಟೇನ್ ಡ್ಯೂ ಕೊಡು.
ರೊಂಡಿ ಅಣ್ಣ.
ಇದು ಸ್ವಲ್ಪ ಹಳೆ ಬಾಕಿ ಹಚ್ಕೊಂಬಿಡು.
ಏ ಹಳೆ ಬಾಕಿ ಇದನ್ನ ಎರಡು ನಾಟಕ ಕೊಟ್ಟಿ ಬಚಾವ್ ಅಕ್ಕಿ.
ಎಷ್ಟೈತ್ರ ಹಳೆ ಬಾಕಿ ಮತ್ತಿದು?
ಅದ 460, ಇದನ್ನ 40, 500 ತಾ.
ತೋಪ.
ಹಾ ನೋಡಂದ ಪ್ಯಾಂಟ್ ಗಂಟ್ಲೆ ಇಟ್ಕೊಂಡಿದ
ಇಲ್ಲಂತ ನೋಡ, ಉದ್ರ ಅಂತ.
ನೋಡಿರಿ. ಚಾಕು ಎಬ್ಸಿನ ಅಂತ ರೊಕ್ಕ ಕೊಟ್ಟು ಹೋದ ಅವ. ಇಲ್ಲಿ ಕಂದಿದ್ರ ಅವನು ಕೊಡ್ತಿರ್ಕಿಲ್ಲ ಅವ.
ನೀ ಚಾಕು ಎಬ್ಸಿರ್ಕಿಲ್ಲ ಅಂದ್ರು ನಾ ಕೈ ಎಬ್ಬಿಸ್ತಿದ್ಯಾ.
ಹೌದ, ಮನ್ಯಾಗ ನಿಮ್ಮ ಅಮ್ಮ ಕೂಡ ಎಬ್ಸೋಗ.
ಅಣ್ಣ ಎರಡು ಪಾರ್ಲೆ ಬಿಸ್ಕೆಟ್ ಕೊಡು.
ಪಾರ್ಲೆ ಜನ ಅಲ್ಲಿ ಎಲ್ಲಿ ಇದ್ರಾಗ ಇರ್ಬೇಕು ನೋಡ್ರಿ.
ಹಾ ಪಾರ್ಲೆ ಕೊಡ ಎರಡು.
ಅಣ್ಣ ಪಾರ್ಲೆ ಇಲ್ಲ ಅಂತ ಹೇಳ ಅವ್ನ್ ಕ್ಯಾರ್ಜಕ್ ಐತನ, ಕ್ಯಾರ್ಜಕ್ ಐತ್.
ಪಾರ್ಲೆ ಇಲ್ಲ ಅಣ್ಣ, ಪಾರ್ಲೆ ಇಲ್ಲ ಅಂತ್ರಿ.
ಆಯ್ತು ಅಣ್ಣ.
ಅಣ್ಣ ಫೋನ್ ಇಲ್ಲೇ ಬಿಟ್ಟದೇನವ
ಏ ಅಣ್ಣ, ಏ ಫೋನ್ ರೀ ಅಣ್ಣ, ಫೋನ್ ರೀ ನಿಮ್ದ.
ಅಣ್ಣ? ಫೋನ್ ಫೋನ್.
ಅಯ್ಯೋ ಏನ ಮಾಡಕ್ ಹೋಗಿ ಏನ ಆಗ್ಬಿಡುತ್ತಲ್ಲೋ ಮರ ಇದು. ಅಯ್ಯೋ ಐಫೋನ್ ಅಲ್ಲೇ ಬಿಟ್ಬಿಟ್ಟೆಪ್ಪ, ಈಗ ಹೋದ್ರ ಹಾಕ್ಯಂತಾರ ಸುಮ್ನೆ ಇವ್ನ ಇಟ್ಟವನ್ರ ಐಫೋನ್ ತೊಗೊಂಡ್ ಹೋದ್ರಾತ.
ಹಾ
ಏ ಹಿಡ್ಕೊ, ನಿಂದಿರ್ತೇನೆ, ಹಿಡ್ಕೊ.
ಅಣ್ಣ ಇಟ್ರೊಳಗ ಮಿಸ್ ನೋಡು.
ಹಾಕ್ ಮಗನ, ನಿಮ್ಮ ಮನ್ಯಾಗ ಬೆಕ್ಕ ಹಿಡಕ್ಕಾಗಿಲ್ಲ, ಏನ್ ಅವ್ನು ಹಿಡ್ತಿದ್ದೀನಿ.
ಹರ್ಷಿಕೆ ಇವ್ ಎರಡು ಡಬ್ಬಿ ತಗೊಂಡೋದ. ಹೈಫೋನ್ ಇತ್ತ,
ಹೂಲೇ ನಮಗೂ ಗೊತ್ತಾಗ ತುಡ ಮಾಡ್ಯ ನೋಡವ.
ಐಫೋನ್ ಇತ್ತ ಅವ್ನ್ ಕಡೆ.
ಆಯಾಸ ಭಾಳ ಆಗತ್ತೈತಿ, ಕೂಲ್ ಡ್ರಿಂಕ್ಸ್ ಸರ್ ಕುಡಿ.
ಕೂಲ್ ಡ್ರಿಂಕ್ಸ್ ಇದಾವಪ್ಪ,
ಸೆವೆನ್ ಐತನ, ಮೌಂಟೇನ್ ಡ್ಯೂ ಐತಿ, ಮಿರಿಂಡಾ ಐತಿ, ಎಸ್ಕೋಲ್ಡ್ ಐತಿ.
ಮೆರಿಂಡಾ ಕೊಡೋಣ.
ಮಿರಿಂಡಾ ನೀನು ತುಂಬ ಮಲ್ಲ.
ಏ ತರ್ತಾನ ತಡಿ.
ತೋಣ.
ಎಷ್ಟಾತ್ಪ?
100 ರೂಪಾಯಿ ನೋಡಣ ಇದಕ್ಕೆ ತಗೋ.
100 ರೂಪಾಯ? ವಿಷಯದಾಗ 20 ರೂಪಾಯಿ ಐತಿ. ತೋಪ.
ಹಾ
ಅಲ್ಲ ಹಡಿಸಿಕ ನಮ್ಮನ ಹುಚ್ಚನ್ ಮಾಡಾಕತ್ತಾನ. ತಡಿ ನಾ ಮಾಡ್ತೀನಿ ಈಗ. ತಡಿ ಇವಂಗ ನಾ ಹುಚ್ಚನ್ ಮಾಡ್ತೇನೆ.
ಮಾಡ್ ತಮ್ಮ ನೋಡೋಣ ಕೊಡಿಲ್ಲ
ನೋಡಿಲ್ಲ ಹೆಂಗ್ ಮಾಡ್ಯಾನ, ಬರಬ್ಬರ ಗೂಟ ಇಟ್ಟನೆ
ತೋರಿ.
ಅಲ್ಲ ಹಡ್ಸಿಕಗಳು ಹಿಂಗ್ ಮಾಡಾಕತ್ರ ಅಂಗಡಿನ ಬಂದ್ ಮಾಡ್ಕೊಂಡು ಹೋಕ್ಕಾರ ಹೇಳಿವ್ರ.
ನೋಡಿದಿ. ನಮಗ ಬಕ್ರ ಮಾಡಾಕ್ ಬಂದಿದ್ದ,
ನಾವು ಅವಂಗ ಬಕ್ರಾ ಮಾಡಿ ಕಳ್ಸಿದಿ.
ಅದಕ್ಕೆ ಅಂತ ದೊಡ್ಡ ಅಂಗಡಿ ನಡೆಸ್ತೇನೆ ನಾನ.
ನಾನು ನಡೆಸ್ತೇನೆ ಅದ್ರ ಜೊತೆ.
ಏ ನೀ ನಡ್ಸುದಲ್ಲೇ, ಅವ ನಮ್ಗ ಬಕ್ರ ಮಾಡಾಕ್ ಬಂದಿದ್ದ, ನಾವ ಬಕ್ರ ಮಾಡಿ ಕಳ್ಸಿಬಿಟ್ಟಿ ಅವಂಗ.
ಹೌದು ಅಣ್ಣ, ನಿಮ್ ತಲಿ ಬಾಳ ಶಾರ್ಪ್ ಐತಿ, ಅದಕ್ಕ ನಿಂಗ್ ಕೆಲ್ಸಕ್ಕೆ ಇಟ್ಕೊಂಡೇನ.
ಹಾ ನನ್ನ ಅಂಗಡಿ ಆಗಿದ್ ನನಗೆ ಕೆಲ್ಸಕ್ಕೆ ಇಟ್ಕೊಂಡು ಏನಾಗತ್ತಿ ಲೇ? ಕೋಲಾರದಾಗ ಬಂಗಾರದು ಸಿಗ್ತಾವಲ್ಲ, ಅದಕ್ಕೆ ಕೆಲ್ಸ ಕರ್ದಿದ್ರ ನನಗ, ನಾನು ಹೋಗಿಲ್ಲ.
ಹಾ ಹಗುರುಗಿ ಆಟೋ ಬಾಂಬ ಸ್ವಲ್ಪ.
ನಾನು ಹಗರತ್ತಿದ್ದೀನ, 80 ಕಿಲೋ ಅದೇನೆ.
ಹೌದು ಗೊತ್ತೈತಿ
ಏ ಅಂಗಡಿಯಾಗ ಏನೇನ್ ಸಂತಿ ಖಾಲಿ ಆಗೈತ್ಲೆ?
ಅಣ್ಣ, ಬಾಳ ವ್ಯಾಪಾರ ಆಗತೈತಿ, ಬಾಳ ಸಂತಿ ತರ್ಬೇಕು.
ನಾಳೆ ಸಿಗರೇಟ್ ಮತ್ತ ಬಿಸ್ಕಿಟ್ ಕೇಕ್ ಮತ್ತ ಏನೇನ್ ಖಾಲಿ ಆಗ್ಯಾವಲ್ಲ ಅವನ್ನೆಲ್ಲ ತರಸ. ಹಾ ಕೂಲ್ ಡ್ರಿಂಕ್ಸ್ ಅಂಕ್ರು ಮೊದ್ಲು ತರಸ, ಬಿಸಿಲಾಗದ ಚಡ್ಡರಿ ಆಗತೈತಿ.
ಹಾ ಅಣ್ಣ, ಚಿಕನ್ ಅಂತೂ ಈಗ ಸಲ ಬಾಳ ತರ್ಬೇಕ.
ಹ್ಞೂ ಲೇ, ಬಾಳ ಮಂದಿ ಕೇಳಾಕತ್ತಾರ. ಅಲ್ಲಿ ಚಿಕನ್ ತರ್ಬೇಕಂದ್ರ ಚಡ್ಡರಂಗ್ ರೇಟ್ ಇರೈತಿ ಅದ್ರದ,
ಮಚ್ಚ ಡೇರಂಗ ರೊಕ್ಕ ಬರ್ತಾವ ನಮ್ಗೆ.
300 ರೂಪಾಯಿ ಕೆಜಿ ಅಂತ.
ಚಿಕನ್ ಕಬಾಬ್, ಚಿಕನ್ ಲಾಲಿಪಾಪ್ ಮತ್ ಚಿಕನ್ ಫ್ರೈಡ್ ರೈಸ್.
ಲೇ ನಮ್ದೇನ್ ದೊಡ್ಡ 5 ಸ್ಟಾರ್ ಹೋಟೆಲ್ ಅಂತ ಮಾಡೇನ್ ಲೇ? ಚಿಕನ್ ಪೈಪ್ ಅಂತ, ಯಾವ್ಯಾವ ವೈಪ್ ಅಂತ. ಏ ಬೋಸಡಿಕೆ, ಚಾ ಮತ್ ಬಿಸ್ಕಿಟ್ ಮಾರ್ಕೊಂಡ್ ಜೀವನ ಆರಾಮ ಐತಿ, ಮಾರ್ಕೊಂಡ್ ಇರೋಣ.
ಹೇಳಕ್ ಬರಲ್ಲ ಯಾವಾಗ ಬೆಳಿತೈತ ನಮ್ಮ ಅಂಗಡಿ.
ಏನ್ ಅದನ್ನೊಂದ್ ತಗೊಂಡ್ ತಲಿ ಮೇಲೆ ಹಾಕೊಳ್ಳೋಣ
ಅಯ್ಯೋ ತಿಂಡಿ ಇಲ್ಲ, ನಿಂಗ ಅರ್ಧ ನಂಗ ಅರ್ಧ ನೋಡ್ ರೊಕ್ಕ.
ನೋಡೋನ್ ತಗೋ.
ಭಾಳ ದಿನ ಸಿಗರೇಟ್ ಹೊಡೆದ ಇಲ್ಲ, ಬಾಯಿ ಒಂಥರ ಆಗೈತಿ. ಯಾರು ಇಲ್ಲ, ಈಗ ಒಂದು ಸಿಗರೇಟ್ ಹೊಡೆದು ಹೋಗ್ಬೇಕು. ಇಲ್ಲ ಅಣ್ಣ, ಒಂದು ಸಿಗರೇಟ್ ಕೊಡು.
ಸಿಗರೇಟ್ ಅಣ್ಣ ಕೊಟ್ಟೆ.
ಹಾಂ ಅಣ್ಣ.
ಅಣ್ಣ ಇವಂಗೆಲ್ಲೇ ನೋಡೇನ?
ಏ ಯಾವ ರಾವಲ್ ಬಿಡಲ್ಲ, ಎಲ್ಲಾರು ನೋಡುವಲ್ಲ ಯಾಕ?
ಅಣ್ಣ ಇವಂಗೆಲ್ಲೇ ನೋಡೇನ?
ಈಗ ನೋಡ್ರಿ ಏನ್ ಮಾಡ್ಲಿ, ಇರೋದ್ ಬಿಡ.
ಏ ಅಣ್ಣ, ಇವಂಗೆಲ್ಲ ನೋಡೋಣ.
ಯಾರವ? ಎಲ್ಲವಲೇ ಅವ?
ಬಾಜೋನಿ ಅವ.
ಬಾಜುನೇ ಅವ?
ಹಾ,
ಬಾಜುನ್ಯಾಗ ಯಾರ ಮಗ ಅವ?
ಶಂಕರನ್ ಮಗ.
ಶಂಕರನ್ ಮಗ.
ಹಾ.
ಏ ನೀ ಶಂಕರನ್ ಮಗ ಹೌದಿಲ್ಲ?
ಇಲ್ಲ, ಹೌದು, ಇಲ್ಲ, ಹೌದಣ್ಣ.
ಏ ಬಾಯ್ ಬಿಟ್ಟು ಹೇಳಲೇ.
ಹೌದಣ್ಣ, ತಪ್ಪದಣ್ಣ. ಅಣ್ಣ, ಅಣ್ಣ, ನಮ್ಮ ಅಪ್ಪ ಹೇಳ್ಬೋದಣ್ಣ.
ನಿಮ್ಮ ಅಪ್ಪಗಲ್ಲ ಆ ಇಟ್ಟದಿ ಚಡ್ಡಿ ಸಿಗರೇಟ್
ಅಣ್ಣ ಬರೋದು ಅಲ್ಲ ಅಣ್ಣ, ಬರೋದು ಅಲ್ಲ ಅಣ್ಣ, ತಪ್ಪಾತಣ್ಣ, ಬರೋದಿಲ್ಲ ಅಣ್ಣ.
ಬಾಯ್ಲೆ ಇಲ್ಲಿ ನೋಡಿಲೆ, ನಿಮ್ಮ ಅಪ್ಪನ ಮುಂದೆ ಹೇಳೋಂಗಿಲ್ಲ. ಕಿಸ್ತಾಗ ಎಟ್ಟಿಟ್ಟು ತಂಬ ಇಲ್ಲಿ
10 ರೂಪಾಯಿ ಬಿಟ್ಟು ಏನಿಲ್ಲ ಅಣ್ಣ.
ತೆಗಿಲಿ. ಮತ್ ನೀ ಅಪ್ಪನ ಮುಂದೆ ಹೇಳ ತೆಗಿಲೆ. ಕಿಸ್ತಾಗ ಎಟ್ಟಿಟ್ಟಿ
10 ರೂಪಾಯಿ ಬಿಟ್ಟು ಏನಿಲ್ಲ ಅಣ್ಣ.
ಗೊತ್ತೈತಿ ತೆಗಿ.
ಇಲ್ಲ ಅಣ್ಣ, ಏನು ತೊಗೊಂತಣ್ಣ ಅದನ್ನ.
ಎಷ್ಟದ ತೆಗಿಲೆ ಅವನ.
ಅಣ್ಣ ಇರ್ಲಿ ಅಣ್ಣ.
ಏ ನೀ ಅಪ್ಪನ ಮುಂದೆ ಹೇಳ್ತಂತ
ಏ ತಗೋಣ ತಗೋಣ ಅಣ್ಣ, ಪ್ಲೀಸ್ ನಮ್ಮ ಅಪ್ಪನ ಮುಂದೆ ಹೇಳ್ಬಿಡು. ನಾ ದಿನಾಲು ಬಂದು ನಿಮ್ಮ ಅಂಗಡಿಗೆ ಏನಾರು ತೊಗೊಂಡ್ ಹೋಗೋಣ ಅಣ್ಣ, ನಮ್ಮ ಅಪ್ಪನಿಂದ ಹೇಳ್ಬಿಡು ಪ್ಲೀಸ್ ಅಣ್ಣ.
ನಡಿ ಈಗ. ನೀ ಅಪ್ಪ ಮುಂದೆ ಹೇಳಂಗಿಲ್ಲ. ಇನ್ನೇ ಅಂಗಡಿ ಬಂದ್ರೆ ಇಲ್ಲೇ ಸೀದಾ ಇಲ್ಲೇ ಬರ್ಬೇಕಾ? ಹಾ ನಡೀಗ.
ಮಲ್ಯ ನಿಂಗರ್ಧ ನಂಗರ್ಧ ಅದು ರೊಕ್ಕ.
ಅಡಿಸಿಕೆ ನಾ ಹೆದರ್ಸಿ ಅವ್ನ ಕಡೆ ಇಸ್ಕೊಂಡೇನಿ, ನನಗರ್ಧ ನಿನಗರ್ಧ ಅಂತ.
ಏ ಬಾಡ್ಯಾನ್ ಮಗನ, ನಿಂದು ಅಲ್ಲ ರೊಕ್ಕ ನಂದು ಅಲ್ಲ, ಅಂಗಡಿ ಡಬ್ಬ್ಯಾಗ ಹಾಕದೆ. ಇಲ್ಲ ಅಂದ್ರ ಅಪ್ಪ ಮುಟ್ಟ ಕೇಳ್ತೇವೆ ನೋಡಿ, ಅಂಗಡಿಯಾಗಿನ ರೊಕ್ಕ ತುಡುಗ್ ಮಾಡದ ನೀವು ಹರ್ಷಿ ಮಗ ಅಂತೆ.
ಆಯ್ತು ಹಾಕ್ತೇನೆ
ಹಾಕ ಫಸ್ಟ್ ತೆಗಿ ರೊಕ್ಕ.
ಹಾಕ್ತೇನೆ ಬಿಡ್ಲೇನ? ಹಾಕೀಗ ಅಲ್ಲಿ ಗಲ್ಲದಾಗ ಅದನ ಅಡಿಸಿ ಮಗ ಹೆಂಗೋ ಮಾಡಿ 10 ರೂಪಾಯಿ ಹೊಡೆದಿದ್ದ ಆದ್ರೂ ಕಸ್ಕೊಂಡ.
ದೋಸ್ತ.
ಏನು
ಅಣ್ಣ
ಏ ಬಾರ್ ಅಂಗಡಿ ತಿಳಿದೆ ಅನ್ಲೇ? ಇಲ್ಲಿ ಬಾರ್ ಅಂಗಡಿ ಬೀರ್ ಸಿಗಾಕ ಕಿರಾಣಿ ಅಂಗಡಿ ಐತಿದ ಬಾವ ಅಡ್ಸಿ ಮಗನ.
ಮತ್ತೇನ್ ಮುಗುಳಿ ಅರ್ಸಕ್ ಇಟ್ಟಿಲ್ಲ ಅಂಗಡಿ, ಒಂದ್ ಬೀರ್ ಇಡಕ್ ಆಗ್ಲಿಲ್ಲ ಅಂದ್ರೆ.
ಈ ಬಾಲೇಲ ಎಂತೆಂತರ ಬರ್ತಿರ್ಲಿ ಅಂಗಡಿಗೆ? ಕಿರಾಣಿ ಅಂಗಡಿ ಅದು ಬಾರ್ ಅಂಗಡಿ ಅದನ್ನು ಗೊತ್ತಾಗಂಗಿಲ್ಲ. ನಡೀನ.